ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 94. ಲೇಖಕರು ಕೈಸರ್ ಜಹಾ. ಚಾಂದಿನಿಯು ಹಾಲಿಗೆ ಬಂದು ತನ್ನ ಅತ್ತೆಯ ಬಳಿ ಹೋದಾಗ ಶರ್ಮಿಳಾರವರು, ಚಾಂದಿನಿ ಇಲ್ಲಿಗೆ ಯಾಕೆ ಬಂದೆ, ಹೋಗಮ್ಮ ರೆಸ್ಟ್ ಮಾಡು, ಅನ್ನ ಸಾಂಬಾರ್ ಎಲ್ಲ ರೆಡಿ ಆಗಿದೆ, ಊಟ ಮಾಡುವಿಯಂತೆ, ಹೋಗು ನೀನು ಎಂದಾಗ ಏನಾದರೂ ಸಹಾಯ ಬೇಕಿತ್ತಾ ಅತ್ತೆ ಎಂದು ಕೇಳಿದಾಗ ಶರ್ಮಿಳಾರವರಿಗೆ ಎಲ್ಲಿಲ್ಲದ ಸಂತೋಷವಾಗುವುದು. ಆಕೆಯ ಹತ್ತಿರ ಬಂದವರು, ಏನೂ ಸಹಾಯ ಬೇಡ, ತಗೋ ಈ ಹಣ್ಣುಗಳನ್ನು ತಿನ್ನು ಎಂದು ಸುಲಿದ ಮೂಸಂಬಿಯನ್ನು ಆಕೆಗೆ ನೀಡಿ ಕಳುಹಿಸುವರು. ಹಾಲಿನಲ್ಲಿ ಟಿವಿ ನೋಡುತ್ತಾ ತಿನ್ನುತ್ತಾ ಕೂತವಳು ಒಂದೆರಡು ಬಾರಿ ವಿನೋದ್ಗೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಎಂದು ಬರುವುದು. ಸ್ವಲ್ಪ ಬೇಸರ ಮಾಡಿಕೊಂಡವಳು, ನೋಡೋಣ ಸಂಜೆ ಮತ್ತೊಮ್ಮೆ ಕರೆ ಮಾಡೋಣ ಎಂದು ಸುಮ್ಮನಾಗುವಳು. ಮಧ್ಯಾಹ್ನ ಊಟಕ್ಕೆ ಎಲ್ಲರೂ ಒಟ್ಟಿಗೆ ಕೂರುವರು. ಜನಾರ್ದನ್ ಯಾವುದೋ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿರುವರು. ಹಾಗಾಗಿ ನಾಲ್ಕು ಜನ ಸೇರಿ ಊಟ ಮಾಡಿ ಮುಗಿಸುವರು. ಸರಿತಾ ತಾವೇ ಎಲ್ಲರ ತಟ್ಟೆಗಳನ್ನು ತಟ್ಟೆಗೆ ಬಡಿಸಿದಾಗ ಚಾಂದಿನಿಗೆ ಆಶ್ಚರ್ಯವಾಗುವುದು. ಮನಸ್ಸಿನಲ್ಲಿಯೇ, ಅರೆ ಇದೇನಿದು, ಇವರು ಇಷ್ಟೊಂದು ಚೇಂಜ್ ಆಗಿದ್ದಾರೆ, ಇಲ್ಲದಿದ್ದರೆ ಯಾವ ಕೆಲಸಕ್ಕೂ ಬರುತ್ತಿರಲಿಲ್ಲ, ಪರವಾಗಿಲ್ಲವೇ ಎಂದು ಯೋಚಿಸುವಳು. ಊಟ ಮುಗಿದ ನಂತರ ಸರಿತಾ ತಾವೇ ಎಲ್ಲವನ್ನೂ ಎತ್ತಿಡುವರು. ಚಾಂದಿನಿ ತಾನೂ ಸ್ವಲ್ಪ ಎತ್ತಿಡುವಳು. ಅಷ್ಟರಲ್ಲಿ ಸರಿತಾ ತಾವೇ ನಿಂತು ಪಾತ್ರೆಗಳನ್ನು ತೊಳೆಯುವರು. ಚಾಂದಿನಿಯು ಪ್ರತೀಕ್ ಅಲ್ಲೇ ಇದ್ದ ಕಾರಣ, ಆಂಟಿ ನಾನು ತೊಳಿತೀನಿ ಎಂದು ಹೇಳುವಳು. ಬೇಡ ಚಾಂದಿನಿ, ಇದೆಲ್ಲ ನಾನು ಮಾಡಿಕೊಳ್ಳುತ್ತೇನೆ, ನೀನು ಹೋಗಮ್ಮ ರೆಸ್ಟ್ ಮಾಡು ಎನ್ನುವಾಗ ತಾನು ಕಾಣುತ್ತಿರುವುದು ಕನಸೇ ಎಂದು ಯೋಚಿಸುವಳು. ತಾನು ಹಾಗೆಯೇ ಏನೂ ಕೆಲಸ ಮಾಡದೆ ಹೋದರೆ ಪ್ರತೀಕ್ ಕೋಪಗೊಳ್ಳುವನು ಎಂದು ಯೋಚಿಸಿದವಳು ತೊಳೆದ ಪಾತ್ರೆಗಳನ್ನು ಒರೆಸಿ ನೀಟಾಗಿ ಜೋಡಿಸಿ ಇಡುವಳು. ಭಾನುವಾರ ಮಾವನಿಗೆ ಸ್ವಲ್ಪ ರೆಸ್ಟ್ ನೀಡೋಣ ಎಂದು ಕಾವ್ಯ ಭಾನುವಾರ ಊಟದ ಸಮಯಕ್ಕೆ ಊಟ ತೆಗೆದುಕೊಂಡು ಮಾರ್ಟಿಗೆ ಹೋಗುತ್ತಿದ್ದಳು. ಅಶ್ವಿನಿ ತಾನು ಬರುವೆ ಎಂದಾಗ ಸರಿ ಎಂದು ಬುತ್ತಿ ಹಾಕಿ ಅವಳನ್ನು ಕರೆದುಕೊಂಡು ಆಟೋದಲ್ಲಿ ಹೋಗುವಳು. ಅಲ್ಲಿಂದ ಮಾವ, ಇನ್ನು ಸಂಜೆ ತನಕ ನಾವು ಇಲ್ಲಿರುತ್ತೇವೆ, ನೀವು ಮನೆಗೆ ಹೋಗಿ ರೆಸ್ಟ್ ಮಾಡಿ ಎನ್ನುತ್ತಾ ಇಬ್ಬರು ಜಯದೇವ್ ಅವರನ್ನು ಮನೆಗೆ ಕಳುಹಿಸುವರು.
ಏನಿವತ್ತು ಇಬ್ಬರು ಒಟ್ಟಿಗೆ ಬಂದಿದ್ದೀರಾ ಎಂದು ಆರ್ಯನ್ ಕೇಳಿದಾಗ ಅಶ್ವಿನಿಯು, ನಿನ್ನ ಮನಿ ಬಾಕ್ಸನ್ನು ಖಾಲಿ ಮಾಡುವುದಕ್ಕೆ ಅಣ್ಣ ಎಂದು ಕಣ್ಣೆ ಹೊಡೆದು ಹೇಳಿದಾಗ ಅದಕ್ಕೆ ಬೀಗ ಹಾಕಿ ಕೀ ತೋರಿಸಿ ಜೇಬಿನಲ್ಲಿ ಇಟ್ಟುಕೊಳ್ಳುವನು. ಖಾಲಿ ಮಾಡು ಜಾಗ ಎನ್ನುವನು. ಅಷ್ಟರಲ್ಲಿ ಅಶ್ವಿನಿಯು ಅಣ್ಣ ಎಂದು ಹುಸಿ ಕೋಪದಿಂದ ಮೇಲೆ ಹೋಗುವಳು. ಊಟದ ಸಮಯವಾಗಿದ್ದ ಕಾರಣ ಅಷ್ಟೇನು ಕಸ್ಟಮರ್ಸ್ ಇರುವುದಿಲ್ಲ. ಕಾವ್ಯಳನ್ನು ನೋಡಿದ ಆರ್ಯನ್ ಆಕೆಯ ಕೈ ಹಿಡಿದುಕೊಂಡು ಎಳೆದುಕೊಂಡವನು ಸೈಡಿಗೆ ಕರೆದುಕೊಂಡು ಹೋಗಿ ಕೆನ್ನೆಗೆ ಮುತ್ತನ್ನು ನೀಡುವನು. ಕಾವ್ಯ, ಆರ್ಯನ್ ಇದು ಮಾರ್ಟ್ ಎನ್ನುವುದು ನೆನಪಿರಲಿ ಎಂದಾಗ, ಅದಕ್ಕೆ ಅಲ್ವಾ ಕಾವ್ಯ ಸೈಡಿಗೆ ಬಂದಿದ್ದು ಎಂದು ತನ್ನ ಕೆನ್ನೆಯನ್ನು ಮುಂದೆ ಮಾಡಿದಾಗ ನಸ್ಸು ನಕ್ಕು ಅವನ ಕೆನ್ನೆಗೆ ಮುತ್ತನ್ನು ನೀಡುವಳು. ರೀ ಕಾವ್ಯ, ಕೆಲಸ ಬಿಟ್ಟು ನೀವು ದಿನಪೂರ್ತಿ ಅಂಗಡಿಗೆ ಬನ್ನಿ ಪ್ಲೀಸ್, ನನಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಎಂದಾಗ, ಯಾಕೆ ಈ ರೀತಿ ಮುತ್ತುಗಳ ವಿನಿಮಯ ಮಾಡಿಕೊಳ್ಳುವುದಕ್ಕಾ ಎನ್ನುವಳು. ಹೌದು ಕಾವ್ಯ, ದಿನ ಜೊತೆಯಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಅಬ್ಬಾ ಎಷ್ಟೊಂದು ಸಾರಿ ಮುತ್ತು ಕೊಡಬಹುದಲ್ಲವೇ ಎಂದಾಗ, ಜಾಸ್ತಿ ಹಗಲು ಕನಸು ಕಾಣಬೇಡಿ, ಬನ್ನಿ ಊಟ ಮಾಡೋಣ ಎಂದು ಊಟ ಮಾಡಲು ಕರೆದುಕೊಂಡು ಹೋಗುವಳು. ಹಾಗೆಯೇ ಅಶ್ವಿನಿ ಮತ್ತು ಪ್ರಥಮ್ನನ್ನು ಸಹ ಊಟಕ್ಕೆ ಕರೆಯುವರು. ಎಲ್ಲರೂ ಸೇರಿ ಊಟ ಮಾಡಿ ಮುಗಿಸುವರು. ಭಾನುವಾರ ಕಸ್ಟಮರ್ಸ್ ಬರುತ್ತಿದ್ದ ಸಮಯ. ಸಂಜೆ 5ರ ಮೇಲೆ 5ರ ನಂತರ ಬರಲು ಶುರುವಾದರೆ ರಾತ್ರಿ 10-11 ಗಂಟೆಯ ತನಕ ಬರುತ್ತಿದ್ದರು. ಅದು ಗೊತ್ತಿದ್ದವರು ಸ್ವಲ್ಪ ಸಮಯ ಬಾಗಿಲು ಮುಚ್ಚಿ ಏನು ಮಾಡಬೇಕು ನೋಡೋಣ ಎಂದು ಮೇಲೆ ಹೋಗುವರು. ಮೇಲೆ ಕೆಲವು ವಸ್ತುಗಳು ಮೇಲಿನ ಧೂಳನ್ನು ಒರೆಸುವರು. ಅಷ್ಟರಲ್ಲಿ ಅಶ್ವಿನಿಯು, ಅತ್ತಿಗೆ ಕೆಲವು ವಸ್ತುಗಳು ಇನ್ನೂ ಸೇಲ್ ಆಗದೆ ಹಾಗೆ ಉಳಿದಿದೆ, ಇನ್ನೂ ಕೆಲವು ದಿನಗಳು ಹೋದರೆ ಎಕ್ಸ್ಪೈರಿ ಆಗುತ್ತೆ ಎಂದಾಗ, ಕಾವ್ಯ ಹೇಗಿದ್ದರೂ ಇವತ್ತು ಸಂಡೇ, ಜನ ಜಾಸ್ತಿ ಬರುತ್ತಾರೆ, ಓಲ್ಡ್ ಥಿಂಗ್ಸ್ ಎಲ್ಲ ತೆಗೆದು ಅದಕ್ಕೆ 50% ಡಿಸ್ಕೌಂಟ್ಗೆ ಇಡೋಣ ಎಂದಾಗ, ಗುಡ್ ಐಡಿಯಾ ಕಾವ್ಯ, ಹಾಗೆ ಮಾಡೋಣ ಎಂದು ಕಾವ್ಯ ಆರ್ಯನ್ ಮೇಲೆ ನೋಡಿದರೆ ಪ್ರಥಮ್ ಮತ್ತು ಅಶ್ವಿನಿ ಕೆಳಗೆ ನೋಡಿ ಎಲ್ಲವನ್ನು ಒಂದು ಕಡೆಗೆ ಜೋಡಿಸಿ ಇಡುವರು. ಬೇಗ ಬೇಗ ತೆಗೆದು ಜೋಡಿಸಿ ಅದರ ಮೇಲಿದ್ದ ಧೂಳನ್ನು ಒರೆಸುವರು. ಅದೆಲ್ಲ ಮಾಡುವ ತನಕ ಸಂಜೆ ಆಗಿರುವುದು. ಹಾಗಾಗಿ ಮಾರ್ಟ್ನ ಬಾಗಿಲು ತೆಗೆಯುವರು. ಮಲಗಿದ್ದ ಚಾಂದಿನಿಯನ್ನು ಎಬ್ಬಿಸಿದ ಪ್ರತೀಕ್, ಚಾಂದಿನಿ ಮಮ್ಮಿ ನಿನಗೆ ಅಂತಾನೆ ಪಿಜ್ಜಾ ಮಾಡಿದ್ದಾರೆ, ಬಾ, ಬಿಸಿ ಬಿಸಿ ನಿನಗೆ ಎಷ್ಟು ಬೇಕೋ ಅಷ್ಟು ತಿನ್ನುವಿಯಂತೆ ಎಂದು ಫ್ರೆಶ್ ಆಗಿ ಬಾ ಎಂದು ಹೇಳಿ ಹಾಲಿಗೆ ಹೋಗುವನು. ಎದ್ದವಳು ಪುನಃ ವಿನೋದ್ಗೆ ಕಾಲ್ ಮಾಡುವಾಗ ಆಗಲೂ ಸಹ ಅವನ ಮೊಬೈಲ್ ಸ್ವಿಚ್ ಆಫ್ ಎಂದು ಬರುವುದು. ಆಮೇಲೆ ಮತ್ತೆ ಮಾಡೋಣ ಎಂದು ಫ್ರೆಶ್ ಆಗಿ ಹಾಲಿಗೆ ಬಂದಾಗ ಶರ್ಮಿಳಾರವರು ಆಕೆಗೆಂದೇ ಪಿಜ್ಜಾ ಮತ್ತು ಅದರ ಜೊತೆ ಕೋಲ್ಡ್ ಕಾಫಿ ನೀಡುವರು. ಶರ್ಮಿಳಾರವರು ಮೊದಲ ಬಾರಿಗೆ ಮಾಡಿದ್ದ ಪಿಜ್ಜಾ ತುಂಬ ಘಮಘಮಿಸುತ್ತಿರುವುದನ್ನು ನೋಡಿ ಚಾಂದಿನಿಗೆ ಮನಸ್ಸಿನಲ್ಲಿಯೇ ತುಂಬ ಖುಷಿಯಾಗುವುದು.
ಅದನ್ನು ನೋಡಿದವಳು ಆಶ್ಚರ್ಯದಿಂದ, ಅತ್ತೆ ನಿಮಗೆ ಇದೆಲ್ಲ ಮಾಡೋದಕ್ಕೆ ಬರುತ್ತಾ ಎಂದು ಕೇಳಿದಾಗ, ಇಲ್ಲ ಚಾಂದಿನಿ, ನಿನಗೆ ಇಷ್ಟ ಅಂತ ಪ್ರತೀಕ್ ಹೇಳಿದ್ದ ನೋಡು, ಅದಕ್ಕೆ ಮೊಬೈಲಿನಲ್ಲಿ ನೋಡಿಕೊಂಡು ಮಾಡಿದ್ದು ಎಂದಾಗ, ಪರವಾಗಿಲ್ಲ, ನಾನು ಅಂದುಕೊಂಡಿರುವಷ್ಟು ಕೆಟ್ಟವರು ಅಲ್ಲ ನನ್ನ ಅತ್ತೆ ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುವಳು. ಮೊದಲು ಈ ಪಿಜ್ಜಾವನ್ನು ತಿಂದು ಹೇಗಿದೆ ಅಂತ ಹೇಳು ಹೇಳಿದಾಗ ಸ್ವಲ್ಪ ತಿಂದವಳು, ವಾವ್ ಸಖತ್ತಾಗಿದೆ ಅತ್ತೆ ಎಂದು ಮನಸ್ಸಾರೆ ಹೊಗಳುವಳು. ಸರಿತಾರವರು, ನಿನಗೆ ಏನೇನು ಬೇಕು ಅದನ್ನು ಕೇಳಿ ಮಾಡಿಸಿಕೊ, ಹೊರಗಿನಿಂದ ತಿನ್ನಬೇಡ, ಯಾವ ತಿಂಡಿಯಾದರೂ ಸರಿ ಕಷ್ಟಪಟ್ಟಾದರೂ ನಿನಗೆ ಮಾಡಿಕೊಡುತ್ತೇವೆ ಎಂದಾಗ ಸರಿ ಆಂಟಿ ಎಂದು ತಿನ್ನುವಳು. ಶರ್ಮಿಳಾ ಪ್ರತೀಕ್ ಸೀಮಾಗೂ ತೆಗೆದಿಟ್ಟಿದ್ದೇನೆ, ಹೋಗಿ ಕೊಟ್ಟು ಬಾ ಎಂದಾಗ ಸರಿ ಎಂದವನು ಒಬ್ಬನೇ ಹೋಗಲು ಹೊರಟಾಗ ಮತ್ತೇನೋ ನೆನಪು ಮಾಡಿಕೊಂಡವನು, ಚಾಂದಿನಿ ನೀನು ನನ್ನ ಜೊತೆಯಲ್ಲಿ ಬಾ, ಇಬ್ಬರೂ ಹೋಗಿ ಬರೋಣ ಎಂದಾಗ ಚಾಂದಿನಿ ಅವನ ಮುಖ ನೋಡುವಳು. ಪ್ರತೀಕ್ ಬರಲೇಬೇಕು ಎಂಬಂತೆ ಕಣ್ಣು ಅಗಲಿಸಿ ಸನ್ನೆಯಲ್ಲಿ ಹೇಳಿದಾಗ ಕಷ್ಟದಿಂದ ಇದು ತಿಂದು ಆದ ಮೇಲೆ ಬರುತ್ತೇನೆ ಎನ್ನುವಳು. ಸರಿತಾ ಮತ್ತು ಶರ್ಮಿಳಾರವರು ಮುಖ ಮುಖ ನೋಡಿಕೊಳ್ಳುವರು. ಸ್ವಲ್ಪ ಹೊತ್ತು ಕಳೆದು ಹೋಗು ಪ್ರತೀಕ್, ಅವಳು ಮನಸ್ಸಾರೆ ಪ್ರೀತಿಯಿಂದ ಅದನ್ನು ಪೂರ್ತಿಯಾಗಿ ತಿಂದು ಮುಗಿಸಲಿ ಎನ್ನುವಾಗ ಚಾಂದಿನಿ ಹೌದು ಎಂದು ತಲೆ ಆಡಿಸುವಳು. ಪೂರ್ತಿ ತಿಂದು ಮುಗಿಸಿದವಳು ರೆಡಿಯಾಗಿ ಬರುತ್ತೇನೆ ಎಂದು ರೂಮಿಗೆ ಹೋದಾಗ ಶರ್ಮಿಳಾರವರು, ಪ್ರತೀಕ್ ಅದೇನು ಮೋಡಿ ಮಾಡಿದ್ದೀಯೋ, ನಮ್ಮ ಸೊಸೆ ಇಷ್ಟೊಂದು ಬದಲಾಗಿದ್ದಾಳೆ ಎಂದಾಗ, ನಾನೇನು ಮಾಡಿಲ್ಲ ಮಮ್ಮಿ, ಕಾವ್ಯ ಹೇಳಿದ ಹಾಗೆ ಕೇಳ್ತಾ ಇದ್ದೀನಿ ಅಷ್ಟೇ ಎನ್ನುವನು. ಸರಿತಾರವರು, ದೇವರು ಆ ಹುಡುಗಿಯನ್ನು ಚೆನ್ನಾಗಿ ಇಟ್ಟಿರಲಿ, ಎಲ್ಲರ ಬಗ್ಗೆ ಯೋಚನೆ ಮಾಡುತ್ತಾಳೆ, ಇಷ್ಟೊಂದು ಕಾಳಜಿ ಕಾವ್ಯಳಿಗೆ ಇಲ್ಲದಿದ್ದರೆ ನಮ್ಮ ಕುಟುಂಬ ಈಗ ಅದು ಯಾವ ಪರಿಸ್ಥಿತಿಗೆ ತಲುಪಿರುತ್ತಿತ್ತೋ ಏನೋ ಎಂದಾಗ ಶರ್ಮಿಳಾರವರು, ಹೌದು ಸರಿತಾ, ನಮ್ಮ ಚಾಂದಿನಿಗೂ ಹೀಗೆ ಸರಿಯಾದ ಪ್ರೀತಿ ಸಾಕು ಎಂದಾಗ ಪ್ರತೀಕ್, ನೀವೇನೂ ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಚಾಂದಿನಿ ಈಗೀಗ ಸ್ವಲ್ಪ ಸ್ವಲ್ಪ ಸರಿ ಹೋಗುತ್ತಿದ್ದಾಳೆ, ಇನ್ನು ಪೂರ್ತಿಯಾಗಿ ಸರಿ ಹೋಗುತ್ತಾಳೆ ಎಂದು ಹೇಳಿದವನು ರೂಮಿಗೆ ಹೋಗುವನು. ಚಾಂದಿನಿ ಚೂಡಿದಾರ್ ತೊಟ್ಟುಕೊಂಡು ರೆಡಿಯಾಗುವಾಗ ಪ್ರತೀಕ್ ಒಂದು ತಿಳಿ ಗುಲಾಬಿ ಬಣ್ಣದ ಶಿಫಾನ್ ಸೀರೆ ತೆಗೆದವನು, ಚಾಂದಿನಿ ಇದನ್ನು ಉಟ್ಟುಕೋ ಎನ್ನುವನು. ಸೀರೆ ನೋಡಿ ಸುಸ್ತಾದವಳು, ಪ್ಲೀಸ್ ಪ್ರತೀಕ್, ನನಗೆ ಸೀರೆ ಉಡೋದಕ್ಕೆ ಆಗಲ್ಲ ಎಂದು ಹೇಳಿದಾಗ, ನಾನು ಉಡಿಸಿಕೊಡುತ್ತೇನೆ. ಇದಕ್ಕೂ ಮುಂಚೆ ನಿನಗೆ ಸೀರೆ ಉಡಿಸಿ ನನಗೆ ಅಭ್ಯಾಸವಿದೆಯಲ್ಲವೇ? ಡ್ರೆಸ್ ತೆಗೆದು ಇದು ಹಾಕು ಎಂದು ಹೇಳಿದಾಗ ಅವನು ಹೇಳಿದ ಹಾಗೆ ಕೇಳದಿದ್ದರೆ ಮತ್ತೆ ಅದಕ್ಕೆ ಏನಾದರೂ ಹೇಳುತ್ತಾನೆ. ಪುನಃ ಇಷ್ಟು ಸಣ್ಣ ವಿಷಯಕ್ಕೆ ಏನಾದರೂ ಗಲಾಟೆ ಮಾಡಿದರೆ ಕಷ್ಟ ಎಂದು ಅದರ ಬ್ಲೌಸ್ ತೆಗೆದು ಸ್ವಲ್ಪ ಹೊಲಿಗೆ ಬಿಚ್ಚಿಕೊಂಡವಳು ಅದನ್ನು ಹಾಕಿ ಅರ್ಧ ಸೀರೆ ಉಟ್ಟವಳು ಪ್ರತೀಕ್ನನ್ನು ಕರೆಯುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.